ನಮಃ ಶಿವಾಯ ರುದ್ರಾಯ ಪಶೂನಾಂ ಪತಯೇ ನಮಃ, ಮಾತಾ ಪಿತೃ ಸ್ವರೂಪಾಯ ಶ್ರೀ ಗೌರಿ ಶಂಕರಾತ್ಮನೆ. ಈ ಸಾಲುಗಳನ್ನ ನಾನು ಬ್ರಹ್ಮರ್ಷಿ ದೈವರಾತರು ಬರೆದಿರುವಂತಹ ಪಶುಪತಿ ಹೃದಯ ಅನ್ನುವಂತಹ ಪುಸ್ತಕದಿಂದ ಆಯ್ಕೆ ಮಾಡಿಕೊಂಡಿದ್ದು. ಪಶುಪತಿ ಹೃದಯ ಅನ್ನುವಂತಹ ಪುಸ್ತಕವನ್ನ, ಅದೊಂದು ಗ್ರಂಥ. ಈ ಗ್ರಂಥವನ್ನ ಬ್ರಹ್ಮರ್ಷಿ ದೈವರಾತರು ನೇಪಾಳಕ್ಕೆ ಹೋಗಿ ಅಲ್ಲಿಯ ದೇವಿಯ ಶಕ್ತಿ ಪೀಠದಲ್ಲಿ ಕುಳಿತು ಬರೆದಂತಹ ಒಂದು ಗ್ರಂಥ. ಆ ಗ್ರಂಥದ ಶುರುವಿನಲ್ಲಿ ಬಳಸಿದಂತಹ ಬರೆದಂತಹ ಒಂದು ಪ್ರಾರ್ಥನೆ ಈ ಸಾಲುಗಳು. ಪಶುಪತಿ ಹೃದಯ ಪಶೂನಾಂ ಪತಯೇ ಅಂದ್ರೆ ಎಲ್ಲ ರೀತಿಯ ಪಶುಗಳಿಗೆ ಪತಿಯಾದವನು, ಒಡೆಯನಾದವನು ಆ ಶಿವ. ಆ ಶಿವನನ್ನ ಕುರಿತು ಬರೆದಂತಹ ಪ್ರಾರ್ಥನೆ. ನಮಃ ಶಿವಾಯ ರುದ್ರಾಯ ಪಶೂನಾಂ ಪತಯೇ ನಮಃ. ಮಾತಾಪಿತ್ರ ಸ್ವರೂಪಾಯ, ಇಲ್ಲಿ ಗೌರಿ ಮತ್ತು ಶಂಕರರನ್ನ ಮಾತಾಪಿತ್ರ ಸ್ವರೂಪ ಎಂದು ಹೇಳಿದ್ದಾರೆ. ದೈವರಾತರು ಅಂದರೆ ನಮ್ಮ ಕುಟುಂಬದ ಸಸ್ಯ ಸಂಜೀವಿನಿಯಲ್ಲಿ ಆ ಮೂಲ ಪುರುಷರು ಅಂತ ಹೇಳ್ಬೋದು. ನಮ್ಮ ನಾಲ್ಕನೇ ನಾಲ್ಕು ತಲೆಮಾರುಗಳ ಹಿಂದೆ, ಸಸ್ಯ ಸಂಜೀವಿನಿಯ ನಾಲ್ಕು ತಲೆಮಾರುಗಳ ಹಿಂದೆ ಬ್ರಹ್ಮರ್ಷಿ ದೈವರಾತರು ತಾನು ತನ್ನ ಗುರು ಸೇವೆಯಿಂದಾಗಿ, ಪಶು ಸೇವೆಯಿಂದಾಗಿ, ಕೃಷಿಯಿಂದಾಗಿ ವೇದ ಮಂತ್ರವನ್ನ ಸಾಕ್ಷಾತ್ಕಾರ ಪಡಿಸಿಕೊಳ್ತಾರೆ. ಋಗ್ವೇದದ ಮಂತ್ರ ಸಾಕ್ಷಾತ್ಕಾರ ಆಗತ್ತೆ ಅವರ ಇಪ್ಪತ್ತೈದನೇ ವಯಸ್ಸಿನಲ್ಲಿ. ಅದರ ನಂತರ ಅವರು gokarna ಕ್ಕೆ ಬಂದು ಆಶ್ರಮ ಸ್ಥಾಪನೆ ಮಾಡ್ತಾರೆ. ನೋಡಿ, ವೇದ ಮಂತ್ರ ಸಾಕ್ಷಾತ್ಕಾರ ಆದ ಮೇಲೆ ಅವರು ಆಶ್ರಮ ಸ್ಥಾಪನೆ ಮಾಡಿ ಅಲ್ಲಿ ಮಾಡ್ತಾ ಇದ್ದಿದ್ದು ಕೃಷಿಯನ್ನ, ಗೋ ಸೇವೆಯನ್ನ. ಸ್ವತಃ ತಾವೇ ಮುನ್ನೂರಕ್ಕೂ ಅಧಿಕ ಗೋವುಗಳನ್ನ ಸಾಕಿದ್ರು. ಹಾಗೆ ಮುಕ್ತ ಗೋಶಾಲೆಯ ಕಾನ್ಸೆಪ್ಟ್ ಅನ್ನ ಅವ್ರು ಆಗಲೇ ಅದನ್ನ ಆ ಪಾಲನೆಯಲ್ಲಿ ತಂದಿದ್ರು. ಮುಕ್ತ ಗೋಶಾಲೆ ಅಂತಂದ್ರೆ ಹಸುಗಳು ಮುಕ್ತವಾಗಿ ಸ್ವಚ್ಛಂದವಾಗಿ ಓಡಾಡಿಕೊಂಡು ಆ ಸ್ವಚ್ಛಂದತೆಯಲ್ಲಿ ತಮಗೆ ಬೇಕಾದಂತ ಆಹಾರವನ್ನೆಲ್ಲಾ ಮೆಂದು ಸಂಜೆ ಮತ್ತೆ ಪುನಃ ಮನೆಗೆ ಬಂದು ಮಲಗಿಕೊಳ್ಳುವಂಥದ್ದು. ಒಂದು ಆಶ್ರಯದಾಣ ಮನೆ ಒಳಗಡೆ, ಹಾಗೆ ಹಗಲು ಪೂರ್ತಿ ಅವು ಹೊರಗಡೆ ಸ್ವಚ್ಛಂದವಾಗಿ ವಿಹರಿಸ್ತಾ ಇರುವಂತಹ ಈ ಅಶೋಕವನ. ಇವಾಗೇನು Sasya Sanjeevini ಆಸ್ಪತ್ರೆಯನ್ನ ನೀವು ನೋಡ್ತಾ ಇದ್ದೀರಾ. ಈ ಅಶೋಕವನದ ಪೂರ್ತಿ ಆಸ್ತಿಯನ್ನ ದೈವರಾತರು ಆಗ ಖರೀದಿ ಮಾಡಿದ್ದು ಕೃಷಿ, ಪಶುಸಂಗೋಪನೆ ಹಾಗೂ ವೇದಾಧ್ಯಯನಕ್ಕೆ. ಇಂದಿಗೂ ಕೂಡ ಇಲ್ಲಿ ವಿಶ್ವವಿದ್ಯಾಪೀಠದಲ್ಲಿ ಸಂಸ್ಕೃತದ ಅಧ್ಯಯನ ನಡೀತಾ ಇದೆ, Ayurveda ದ ಇಲ್ಲಿ ಅಧ್ಯಯನ ಹಾಗೂ ಅಭ್ಯಾಸ ನಡೀತಾ ಇದೆ. ಜೊತೆಯಲ್ಲಿ ಗೋಪಾಲನೆ, ಗೋವಿನ ಒಂದು ಸೇವೆ ಹಾಗೂ ಕೃಷಿ ಚಟುವಟಿಕೆಗಳನ್ನ ಬ್ರಹ್ಮರ್ಷಿ ದೈವರಾತರ ಮಾರ್ಗದರ್ಶನದಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ಪಶುನಾಂ ಪತಿ ಅಂತ ಹೇಳಿ ದೈವರಾತರು ಸ್ವತಃ ತಾನು ಮಂತ್ರ ಸಾಕ್ಷಾತ್ಕಾರರಾದಂತಹ ಮಹಾನ್ ವ್ಯಕ್ತಿಯಾದರು.
ಪಶುವಿನ ಸೇವೆ, ಅದರಲ್ಲೂ ಗೋ ಸೇವೆ. ಯಾಕಂದ್ರೆ ಗೋವನ್ನ ನಾವು ಕೇವಲ ಪಶುವಾಗಿ ನೋಡೋದಿಲ್ಲ. ನಮ್ಮ ನಂಬಿಕೆಯ ಪ್ರಕಾರ ಗೋವು ಅನ್ನುವಂಥದ್ದು ನಮ್ಮ ಮಾತೆ, ನಮ್ಮ ತಾಯಿ. ನಮ್ಮ ತಾಯಿಗಿಂತಲೂ ಒಂದು ಹಿಡಿ, ಒಂದು ಮುಷ್ಟಿ ಹೆಚ್ಚಿನ ಜಾಗವನ್ನ ನಾವು ಭಾರತೀಯರು ಗೋಮಾತೆಗೆ ಕೊಟ್ಟಿದ್ದೇವೆ. ಯಾಕೆ? ಯಾಕಂದ್ರೆ ಈ ಗೋವಿನಲ್ಲಿರುವಂತಹ ಒಂದು ಶಕ್ತಿ, ಆ ಒಂದು ಪಾಸಿಟಿವಿಟಿ ನಮ್ಮಲ್ಲಿ ಏನ್ ಹೇಳ್ತಾರೆ, ಗೋವಿನಲ್ಲಿ ಕೋಟಿ ಕೋಟಿ ದೇವತೆಗಳು ಆಶ್ರಯವನ್ನ ಪಡೆದಿದ್ದಾರೆ. ಆ ಗೋವು ಗೋಧೂಳಿ ಮುಹೂರ್ತ ಅಂತ ಹೇಳುವಂಥದ್ದು ಅತ್ಯಂತ ಶುಭ. ಯಾಕೆ ಅಂತಂದ್ರೆ ಆ ಗೋವುಗಳು ಓಡಾಡುವ ಜಾಗದಲ್ಲಿ ಒಂದು ಉತ್ಪತ್ತಿ ಆಗುವಂತಹ ಧೂಳೇನಿದೆ, ಆ ಧೂಳಿನ ಕಣಕಣವು ಅಮೃತಕ್ಕೆ ಸಮಾನ ಅನ್ನುವಂಥ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಗೋವಿನಿಂದ ಸಿಗುವಂತಹ ಪಂಚಗವ್ಯಗಳು, ಪಂಚಗವ್ಯಗಳು ಸರ್ವ ದೇಹ ಶುದ್ಧೀಕರಾಣ, ನಮ್ಮ ಇಡೀ ದೇಹವನ್ನ ಶುದ್ಧಿಗೊಳಿಸುವಲ್ಲಿ ಅತ್ಯಂತ ಶ್ರೇಷ್ಠ ಅನ್ನುವಂತಹ ಒಂದು ನಂಬಿಕೆ ಇದೆ. ಪಂಚಗವ್ಯಗಳು ಅಂದ್ರೆ ಯಾವ್ಯಾವ್ದು? ಗೋಮಯ, ಗೋಮೂತ್ರ. ಅಂದ್ರೆ ಯಾವುದು ಗೋವಿನ ದೇಹದಿಂದ ವಿಸರ್ಜನೆ ಆಗ್ತಾ ಇದೆಯೋ, ಯಾವುದು ಗೋವಿನ ದೇಹಕ್ಕೆ ಬೇಡ ಅಂತ ಹೊರ ಹಾಕ್ತಿದ್ಯೋ ಅದು ಮನುಷ್ಯನಿಗೆ, ಸಸ್ಯಗಳಿಗೆ, ಈ ಜೀವ ನಿರ್ಜೀವ ಸಂಕುಲಕ್ಕೆ, ಅಖಂಡ ಕೋಟಿ ಬ್ರಹ್ಮಾಂಡಕ್ಕೆ ಕೂಡ ಅತ್ಯಂತ ಅಗತ್ಯವಾಗಿ ಬೇಕಾದಂಥದ್ದು ಆ ಒಂದು ಗೋವಿನ ಗೋಮಯ ಹಾಗೂ ಗೋಮೂತ್ರ. ಕೃಷಿ ಚಟುವಟಿಕೆಗಳಲ್ಲಿ ರೈತನಿಗೆ ಹಾಗೂ ಈ ಪ್ರಕೃತಿ ಮಾತೆಗೆ, ನಮ್ಮ ಭೂಮಿ ತಾಯಿ, ಈ ಪ್ರಕೃತಿಯಲ್ಲಿರುವ ಪಂಚಮಹಾಭೂತಗಳಿಗೆ, ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಈ ಪಂಚಮಹಾಭೂತಗಳಿಗೆ ಅವುಗಳ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೂ ಈ ಒಂದು ಗೋಮೂತ್ರ ಗೋಮಯ ಸಹಕಾರಿ. ಅಷ್ಟೇ ಅಲ್ಲದೆ ನಮ್ಮ ದೇಹದ ಎಲ್ಲಾ ರೀತಿಯ ಮಲಿನತೆಯನ್ನ ತೆಗೆದು ಹಾಕ್ಲಿಕ್ಕೆ ದೇಹ ಸರ್ವ ದೇಹ ಶುದ್ಧೀಕರವಾಗಿ ಈ ಪಂಚಗವ್ಯ ಸಹಾಯ ಮಾಡುತ್ತೆ. ಪಂಚಗವ್ಯದಲ್ಲಿ ಗೋಮೂತ್ರ ಇದೆ, ಗೋಮಯ ಇದೆ, ಹಾಗೇನೆ ಮೊಸರು, ತುಪ್ಪ ಮತ್ತು ಹಾಲು. ಇವುಗಳನ್ನ ಐದು ರೀತಿಯ ದ್ರವ್ಯಗಳು, ಹಸುವಿನಿಂದ ಪಡೆದಂತಹ ಈ ಐದು ರೀತಿಯ ದ್ರವ್ಯಗಳನ್ನ ಸಮ ಪ್ರಮಾಣದಲ್ಲಿ ಸೇರಿಸಿ ಮಾಡೋದನ್ನ ಪಂಚಗವ್ಯ ಅಂತ ಹೇಳ್ತಾರೆ. ಪಂಚಗವ್ಯದಿಂದ ಈಗಾಗಲೇ ಕ್ಯಾನ್ಸರ್ ತನಕ ಗುಣಮುಖವಾಗಿರೋದು ಹಾಗೂ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಇದನ್ನ ಯಶಸ್ವಿಯಾಗಿ ಬಳಕೆ ಆಗ್ತಾ ಇರೋದ್ರ ಬಗ್ಗೆ ಎಷ್ಟೊಂದು ರಿಸರ್ಚ್ ಆರ್ಟಿಕಲ್ಸ್ಗಳು ಈಗಾಗಲೇ ಪಬ್ಲಿಷ್ ಆಗಿವೆ. ಇದ್ರ ಬಗ್ಗೆ ನಾನೇನು ಹೆಚ್ಚು ಹೇಳ್ಬೇಕಾಗಿಲ್ಲ. ನೀವು ಸೊ ಒಂದು ಗೂಗಲ್ ಅಲ್ಲಿ ಕೇಳಿದ್ರೇನೆ ನಿಮಗೆ ತಾನಾಗಿ ಇದರ ಬಗ್ಗೆ ಎಲ್ಲ ಸಹ ವಿವರವಾಗಿ ಮಾಹಿತಿಗಳು ದೊರೆಯುತ್ತೆ. ಈ ಪ್ರಕೃತಿ ಪ್ರಕೃತಿಯೇ ಒಂದು ಚೈತನ್ಯ ಕಾಯಕ. ಈ ಪ್ರಕೃತಿಯ ಜೊತೆಯಲ್ಲಿ ಗೋವಿನ ಒಂದು ಆರೈಕೆ, ಗೋವಿನ ಸೇವೆ ಮಾಡುವಂಥದ್ದು, ಗೋವಿನ ಜೊತೆಯಲ್ಲಿ ಸಮಯ ಕಳೆಯುವಂಥದ್ದು ಇನ್ನಷ್ಟು ಚೈತನ್ಯವನ್ನ ಹೆಚ್ಚಿಸೋದ್ರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ನೋಡಿ, ಗೋವು ಅನ್ನುವಂಥದ್ದನ್ನ ನಾವು ಎಷ್ಟೊಂದು ಎಷ್ಟೋ ತಲೆಮಾರುಗಳಿಂದ ಪೂಜಿಸ್ತಾ ಇದೀವಿ. ಇವತ್ತು ನೆನೆಯದಲ್ಲ.
ಈ ವೇದಗಳೆಲ್ಲ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಬರೆದಂಥದ್ದು. ಆ ವೇದಗಳಲ್ಲಿ ಕೂಡ ಗೋವಿನ ಬಗ್ಗೆ ಉಲ್ಲೇಖ ಇದೆ. ಅಷ್ಟೇ ಅಲ್ಲದೆ ಬ್ರಹ್ಮರ್ಷಿ ದೈವರಾತರಿಗೆ ಮಂತ್ರ ಸಾಕ್ಷಾತ್ಕಾರ ಆದಂತಹ ಮಂತ್ರಗಳಲ್ಲಿ ಸಹ ಗೋ ಸೂಕ್ತ ಅಂದ್ರೆ ಗೋವಿನ ಬಗ್ಗೆ, ಗೋವಿಗೆ ಸಂಬಂಧಪಟ್ಟಂತಹ ಸೂಕ್ತಗಳು ಬ್ರಹ್ಮರ್ಷಿ ದೈವರಾತರಿಗೆ ದರ್ಶನ ಆಗಿರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಗೋವಿನ ಒಂದು ಮಹತ್ವವನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಗೋವು ಅಂತಂದಾಗ ಈಗ ದೇಸಿ ಹಸುವನ್ನ ನಾವು ಕಾಪಾಡಿಕೊಳ್ಳುವ ಒಂದು ಅನಿವಾರ್ಯತೆ ಬಂದಿದೆ. ಯಾಕಂದ್ರೆ ಒಟ್ಟು ಇರುವಂತಹ ಗೋವಿನ ನಮ್ಮ ದೇಸಿ ಹಸುಗಳ ತಳಿಗಳು ನೂರಾರು ಇದ್ದಿದ್ದು, ಆದ್ರೆ ಇವಾಗ ಮೂವತ್ತರಷ್ಟು ಕೂಡ ನಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಮೂವತ್ತು ಅಂದ್ರೆ ಮೂವತ್ತು ಸಂಖ್ಯೆ ಅಂತ ಅಲ್ಲ, ಮೂವತ್ತು ರೀತಿಯ ವಿಧವಾದ ಎಷ್ಟೋ ವಿಧದ ನಮ್ಮ ದೇಸಿ ತಳಿಗಳು ನಾಶ ಹೊಂದಿದೆ, ವಿನಾಶದ ಅಂಚಿನಲ್ಲಿದೆ. ನಾವೆಲ್ಲರೂ ಸೇರಿ ಮತ್ತೆ ಪುನಃ ನಮ್ಮ ದೇಸಿ ಹಸುಗಳ ತಳಿಯ ಒಂದು ಅಭಿವೃದ್ಧಿಗಾಗಿ ಅವುಗಳನ್ನ ಉಳಿಸಿಕೊಳ್ಳೋದಕ್ಕಾಗಿ ಪರಿಶ್ರಮ ಪಡ್ಬೇಕು. ದೇಸಿ ಹಸು ಅನ್ನುವಂಥದ್ದು ಕೇವಲ ಹಾಲಿಗೆ ಮಾತ್ರ ಸೀಮಿತವಾಗಿರುತ್ತೆ. ದೇಸಿ ಹಸು ಹಾಗೂ ಆ ಹಸುವಿನ ಪಾಲನೆ ಅನ್ನುವಂಥದ್ದು ನಮ್ಮ ದೈಹಿಕ, ಮಾನಸಿಕ, ಪ್ರಾಣಮಯ ಕೋಶದ ರೀಚಾರ್ಜ್ಗೆ ಕೂಡ ನಮ್ಗೆ ಈ ಗೋವು ಅತ್ಯಂತ ಅವಶ್ಯಕ. ಮನಸ್ಸಿನ ತೊಳಲಾಟಗಳು, ಭಾವನೆಗಳನ್ನ ಸರಿದೂಗಿಸ್ಕೊಳ್ಳಿಕ್ಕೆ ಕೂಡ ಈ ಗೋವುಗಳು ಬೇಕು. ಎಷ್ಟೊಂದು ವಿದೇಶಗಳಲ್ಲಿ ವಿದೇಶಿಗರು ಇದರ ಮಹತ್ವವನ್ನ ಅರಿತು ಇವತ್ತು ಕೌ ಕಡ್ಲಿಂಗ್ ಥೆರಪಿ ಅನ್ನುವಂಥದ್ದು ಒಂದಿಷ್ಟು ದೇಶಗಳಲ್ಲಿ ಅತ್ಯಂತ ಪ್ರಚಲಿತದಲ್ಲಿದೆ. ಹೋಗಿ ಹಸುವಿನ ಜೊತೆ ಕೂತ್ಕೊಳ್ಳುವಂಥದ್ದು, ಹಸುವಿನ ಜೊತೆ ಮೌನವಾಗಿರುವಂಥದ್ದು, ಹಸುವಿನನ್ನ ಗಟ್ಟಿ ತಬ್ಬಿಕೊಂಡು ಮುದ್ದಾಡುವಂಥದ್ದು ಎಷ್ಟೊಂದು ರೋಗಗಳಿಗೆ ಮದ್ದು ಅನ್ನೋದನ್ನ ವಿದೇಶಿಗರು ಇವತ್ತು ಒಪ್ಕೊಳ್ತಾ ಇದ್ದಾರೆ. ನಾವು ನಮ್ಮ ಭಾರತದ ದೇಶದಲ್ಲಿ ಇದ್ದು ಭಾರತೀಯರಾಗಿ ಆ ಭಾರತದ ಡಿ ಎನ್ ಎ ಜೀನ್ಸ್ ಅನ್ನ ನಮ್ಮೊಳಗೆ ಇಟ್ಕೊಂಡು ಕೂಡ ನಾವಿವತ್ತು ನಮ್ಮ ಗೋವನ್ನ ನಾವು ತಾತ್ಸಾರದಿಂದ ಕಾಣ್ತಾ ಇದ್ದೇವೆ, ಗೋ ಹತ್ಯೆಯನ್ನ ತಡೆಯುವಲ್ಲಿ ವಿಫಲರಾಗ್ತಾ ಇದ್ದೇವೆ. ಇದಕ್ಕಿಂತ ಶೋಚನೀಯವಾದಂತಹ ಸ್ಥಿತಿ ಇನ್ನೊಂದಿಲ್ಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ಎಲ್ಲ ಗೋಪ್ರೇಮಿಗಳಲ್ಲಿ ನನ್ನ ಒಂದು ವಿನಂತಿ ಏನಂತಂದ್ರೆ, ಆದಷ್ಟು ಗೋವುಗಳ ಬಗ್ಗೆ ಅರಿವನ್ನ ನಮ್ಮ ಸುತ್ತಮುತ್ತಲಿನ ಜನರಲ್ಲಿ ನಾವು ಹೆಚ್ಚಿಸೋಣ, ಗೋವಿನ ಮಹತ್ವವನ್ನ ಅರ್ಥಕೊಳ್ಳೋಣ. ಕೇವಲ ಹಾಲಷ್ಟೇ ಅಲ್ಲದೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಅಷ್ಟೇ ಅಲ್ಲದೆ ಗೋಮಯ, ಗೋಮೂತ್ರ, ಗೋವಿನ ಸಾಂಗತ್ಯ, ಗೋವು ಇದ್ದಲ್ಲಿ ನಾವಿರೋದು, ಗೋವಿನ ಉಸಿರಾಟ ಆಡುವ ಜಾಗದಲ್ಲಿ ನಾವು ಓಡಾಡೋದು ಕೂಡ ನಮ್ಮ ಈ ಪ್ರಕೃತಿಗೆ, ನಮ್ಮ ಸಮಾಜಕ್ಕೆ ಹಾಗೂ ನಮ್ಮ ದೇಹದ ಆರೋಗ್ಯಕ್ಕೆ, ಮಾನಸಿಕ ಆರೋಗ್ಯಕ್ಕೆ ಅಷ್ಟೇ ಅಲ್ಲದೆ ಗೋಮಯದಲ್ಲಿ ಲಕ್ಷ್ಮಿಯ ವಾಸ ಅಂತ ಉಲ್ಲೇಖ ಇದೆ. ಅಂದ್ರೆ ಗೋಮಯ ಅನ್ನುವಂಥದ್ದು ಕೇವಲ ಅದು ಹೊಲಸಲ್ಲ, ಅದು ಅದು ಕೇವಲ ಒಂದು ಪ್ರಾಣಿಯ ಮಲ ಅಲ್ಲ. ಆ ಗೋಮಯ ಅನ್ನುವಂಥದ್ದು ಲಕ್ಷ್ಮಿಯ ವಾಸಸ್ಥಾನ. ನಮ್ಮ ಜೀವನಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅಷ್ಟ ಸಿದ್ಧಿಗಳನ್ನ, ಐಶ್ವರ್ಯಗಳನ್ನ, ಆರೋಗ್ಯವನ್ನ ನೀಡುವಂತಹ ಸಾಮರ್ಥ್ಯ ಈ ಗೋವಿನ ಸಾಂಗತ್ಯದಲ್ಲಿದೆ. ಹಾಗಾಗಿ ನಾವೆಲ್ಲರೂ ಇದನ್ನ ಅರಿತುಕೊಳ್ಳೋಣ, ನಮ್ಮಿಂದ ಆದಷ್ಟು ಮಟ್ಟಿಗೆ ಗೋ ಸೇವೆಯನ್ನ ಮಾಡೋಣ. ಮನೆಯಲ್ಲಿ ಒಂದು ಆ ಹಸುವಿನ ಆರೈಕೆ ಮಾಡ್ಲಿಕ್ಕೆ ಸಾಧ್ಯವಾಗೋರು ದಯವಿಟ್ಟು ಹಸುವನ್ನ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಆರೈಕೆ ಮಾಡಿ. ಸಾಧ್ಯವಾಗದೇ ಇದ್ದವರು ನಿಮ್ಮ ಹತ್ತಿರದ ಗೋಶಾಲೆಗಳಿಗೆ ಅಥವಾ ನೀವು ನಿಮ್ಮ ಮನೆ ಎದುರು ಬರುವ ಹಸುಗಳಿಗಾಗಿರ್ಬಹುದು, ಅಥವಾ ನಿಮ್ಮ ಊರಲ್ಲ ಅಥವಾ ಇಲ್ಲಿ ನಮ್ಮ ದೈವರಾತ ಗೋಶಾಲೆಗಾಗಿರ್ಬಹುದು ಸಹಾಯ ಮಾಡುವ ಮೂಲಕ, ಮೇವನ್ನ ಕಳಿಸುವ ಮೂಲಕ, ನಿಮ್ಮ ರಜಾ ದಿನಗಳಲ್ಲಿ ಬಂದು ಗೋಸೇವೆಯನ್ನ ಮಾಡುವ ಮೂಲಕ ಗೋವಿನ ಸಾಂಗತ್ಯವನ್ನ ಪಡ್ಕೊಳ್ಳಿ, ಇದರ ಮಹತ್ವವನ್ನ ಅರ್ಥಕೊಳ್ಳಿ. ಭಾರತೀಯ ನಾನು ಅಂತ ಎದೆ ತಟ್ಟಿ ಹೇಳುವಾಗ ಕೇವಲ ಆಗಸ್ಟ್ ಹದಿನೈದರ ದಿನ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣಕ್ಕೆ ಮಾತ್ರ ಆ ಒಂದು ಹೆಮ್ಮೆ ಸೀಮಿತ ಆಗಿರ್ಬಾರ್ದು. ನಮ್ಮ ಜೀವನದ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಉಸಿರಿನಲ್ಲಿ ನಾವು ಭಾರತೀಯ ಎನ್ನುವಂತ ಹೆಮ್ಮೆ ನಮ್ಮಲ್ಲಿರ್ಬೇಕು. ಭಾರತೀಯತೆಯನ್ನ ನಾವು ಹೆಮ್ಮೆಯಿಂದ ಸಾರಿ ಹೇಳ್ಬೇಕು ಅಂದಾಗ ಅಲ್ಲಿ ಗೋವನ್ನ ಕಡೆಗಾಣಿಸಿ ಅದನ್ನ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಗೋವನ್ನ ಗೌರವಿಸೋಣ, ಗೋವನ್ನ ಕಾಪಾಡೋಣ, ನಮ್ಮ ದೇಸಿ ಗೋ ತಳಿಗಳನ್ನ ರಕ್ಷಣೆ ಮಾಡುವಲ್ಲಿ, ಅಭಿವೃದ್ಧಿಪಡಿಸುವಲ್ಲಿ ನಾವೆಲ್ಲರೂ ಒಟ್ಟಾಗಿ ಹೆಜ್ಜೆ ಇಡೋಣ ಅನ್ನುವಂಥ ವಿನಂತಿಯನ್ನ ಮಾಡ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೆ ಈ ಒಂದು ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಇದನ್ನ ಹೆಚ್ಚಿನ ಗೋಪ್ರೇಮಿಗಳ ಜೊತೆಯಲ್ಲಿ ಶೇರ್ ಮಾಡಿ, ಸೊ that ನಾವೆಲ್ಲರೂ ಸೇರಿ ಗೋ ಸಂರಕ್ಷಣೆ ಹಾಗೂ ಗೋವಿನ ಅಭಿವೃದ್ಧಿಯಲ್ಲಿ ನಮ್ಮ ಕೈ ಜೋಡಿಸೋಣ. ಇಲ್ಲಿ ಗೋವಿನ ಅಭಿವೃದ್ಧಿ ನಾವು ಮಾಡ್ತಿದ್ದೇವೆ ಅಂತ ಅಂದ್ಕೊಳ್ಳುವಂಥದ್ದು, ಆದ್ರೆ ಗೋವಿಂದ ನಮ್ಮ ಅಭಿವೃದ್ಧಿ ಆಗತ್ತೆ. ಈ ಸೂಕ್ಷ್ಮವನ್ನ ನಾವು ಯಾವತ್ತು ಅರಿತೇವೋ ಅವತ್ತು ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಲಕ್ಷ್ಮಿಯ ಒಂದು ವಾಸ ಸದಾಕಾಲ ಆಗತ್ತೆ ಅನ್ನೋದನ್ನ ಹೇಳ್ತಾ ಇನ್ನಷ್ಟು ಹೆಚ್ಚಿನ ಗೋವಿನ ಸಂಬಂಧ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇನೆ. ಅಷ್ಟರಲ್ಲಿ ನೀವೇನಾದ್ರೂ ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಯಾಕಂದ್ರೆ ಇದು ಎಕ್ಸ್ಕ್ಲೂಸಿವ್ಲಿ ಗೋವಿನ ಸಂಬಂಧಿ ಮಾಹಿತಿಗಳಿಗಾಗಿಯೇ ಮಾಡಿರುವಂತಹ ಚಾನೆಲ್. ನಿಮಗೇನಾದ್ರೂ ಗೋವುಗಳನ್ನ ನೋಡೋದು ಇಷ್ಟ, ಗೋವುಗಳ ಬಗ್ಗೆ ಮಾಹಿತಿಯನ್ನ ಪಡೆಯೋದು ಇಷ್ಟ ಅಂತ ಅಂದ್ರೆ ದಯವಿಟ್ಟು ಇವತ್ತೇ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಮತ್ತು ನಾನು ನಮ್ಮ ಗೋಶಾಲೆಯಿಂದ ಲೈವ್ ಬಂದಾಗ ಅದರ ನೋಟಿಫಿಕೇಶನ್ ನಿಮಗೆ ತಕ್ಷಣದಲ್ಲಿ ಲಭ್ಯವಾಗತ್ತೆ. ಹಾಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡ್ಲಿಕ್ಕೆ ಮರಿಬೇಡಿ. ಅಷ್ಟಲ್ಲದೆ ಇನ್ನಷ್ಟು ಹೆಚ್ಚು ಹೆಚ್ಚು ಗೋವಿನ ಸಂಬಂಧಿ ವಿಡಿಯೋದೊಂದಿಗೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.